ಉಳ್ಳಾಲ ತಾಲೂಕು ಮಾಡೂರಿನ ಪಿಜಿಯಿಂದ ನಾಪತ್ತೆಯಾಗಿರುವಂತಹ ಪುತ್ತೂರಿನ ಚೈತ್ರಾಳನ್ನ 2 ದಿನದಲ್ಲಿ ಹುಡುಕಿ ಕೊಡಬೇಕೆಂದು ಪುತ್ತೂರಿನ ಹಿಂದೂ ಸಂಘಟನೆಯ ಮುಖಂಡರು ಪೊಲೀಸರಿಗೆ ಗಡುವನ್ನು ನೀಡಿದ್ದಾರೆ. ಬಜರಂಗದಳ ಕರ್ನಾಟಕ ಪ್ರಾಂತ ಸಹ ಸಂಚಾಲಕ ಮುರಳೀಕೃಷ್ಣ ಹಸಂತಡ್ಕ ಪೊಲೀಸರಿಗೆ ಈ ಗಡುವು ನೀಡಿದ್ದು, ಯುವತಿ ಪತ್ತೆಯಾಗದೇ ಇದ್ದಲ್ಲಿ ಉಳ್ಳಾಲ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸುವಂತಹ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ದೇರಳಕಟ್ಟೆಯ ಖಾಸಗಿ ಯೂನಿವರ್ಸಿಟಿಯಲ್ಲಿ ಪಿಎಚ್ಡಿ ಮಾಡ್ತಾ ಇದ್ದಂತಹ ಪುತ್ತೂರಿನ ಚೈತ್ರ ನಾಪತ್ತೆಯಾಗಿರುವ ಬಗ್ಗೆ ಫೆಬ್ರವರಿ 17ರಂದು ಉಳ್ಳಾಲ ಠಾಣೆಗೆ ದೂರು ನೀಡಲಾಗಿತ್ತು. ಇನ್ನು ದೇರಳಕಟ್ಟೆಯ ಖಾಸಗಿ ವಿವಿಯಲ್ಲಿ ಪಿಎಚ್ಡಿ ಮಾಡಲು ಅನುಕೂಲವಾಗಲು ಮಾಡೂರಿನಲ್ಲಿ ಪಿಜಿ ಒಂದರಲ್ಲಿದ್ದ ಚೈತ್ರ ಅನ್ಯ ಕೋಮಿನ ಯುವಕನ ಜೊತೆ ಸಂಪರ್ಕದಲ್ಲಿದ್ದ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಪುತ್ತೂರಿನ ಅನ್ಯ ಕೋಮಿನ ಯುವಕನೊಬ್ಬ ಪಿಜಿಗೆ ಭೇಟಿ ನೀಡ್ತಾ ಇದ್ದ ಎಂಬ ಬಗ್ಗೆ ಮಾಡೂರಿನ ಬಜರಂಗ ದಳದ ಮುಖಂಡರು ಚೈತ್ರ ದೊಡ್ಡಪ್ಪನ ಗಮನಕ್ಕೆ ತಂದಿದ್ರು. ಡ್ರಗ್ ಮಾಫಿಯಾ ಬಗ್ಗೆಯೂ ಕೂಡ ಅನುಮಾನ ವ್ಯಕ್ತಪಡಿಸಿದ್ದಂತಹ ಬಜರಂಗ ದಳದ ಮುಖಂಡರು ಈ ಬಗ್ಗೆ ಎಚ್ಚರ ವಹಿಸುವಂತೆ ಚೈತ್ರ ದೊಡ್ಡಪ್ಪನ ಬಳಿ ಹೇಳಿದ್ರು. ಇದಾದ ಬಳಿಕವೂ ಕೂಡ ಚೈತ್ರ ನಾಪತ್ತೆಯಾಗಿದ್ದು, ಆಕೆ ಪುತ್ತೂರಿನ ಶಾರುಖ್ ಶೇಖ್ ಎಂಬಾತನ ಜೊತೆ ಹೋಗಿರುವ ಬಲವಾದ ಅನುಮಾನ ಮೂಡಿದೆ. ಪುತ್ತೂರಿನ ಕೂರ್ನಾಡ್ಕದ ಚಿಕ್ಕಮ್ಮನ ಮನೆಯಲ್ಲಿ ವಾಸವಿದ್ದಂತಹ ಬಂಟ್ವಾಳ ತಾಲೂಕಿನ ನೇರಳಕಟ್ಟೆಯ ಶಾರುಖ್ ಶೇಖ್ಗೆ ಚೈತ್ರ ಪುತ್ತೂರಿನಲ್ಲೇ ಪರಿಚಿತಳಾಗಿರುವಂತಹ ಸಾಧ್ಯತೆ ಇದೆ. ಇನ್ನು ಪುರುಷರ ಕಟ್ಟೆ ಹಾಗೂ ಕೂರ್ನಾಡ್ಕ ಸಮೀಪದ ಪ್ರದೇಶವಾಗಿದ್ದು, ಇಲ್ಲೇ ಇಬ್ಬರಿಗೂ ಪರಿಚಯವಾಗಿತ್ತು ಎಂಬ ಅನುಮಾನ ವ್ಯಕ್ತವಾಗಿದೆ. ಐಟಿಟಿ ಕಲಿತಿದ್ದಂತಹ ಶಾರುಖ್ ಶೇಖ್ ಈ ಹಿಂದೆ ವಿದೇಶದಲ್ಲಿ ಕೆಲಸ ಮಾಡಿದ್ದು, ಕತಾರ್ ಜೈಲಿನಲ್ಲಿ 1 ವರ್ಷ ಶಿಕ್ಷೆ ಕೂಡ ಅನುಭವಿಸಿದ್ದ ಎಂದು ತಿಳಿದು ಬಂದಿದೆ. ಇನ್ನು ಚೈತ್ರಾ ಹೆಬ್ಬಾರ್ಗೆ ಗಾಂಜಾದ ರುಚಿ ತೋರಿಸಿದ್ದಂತಹ ಶಾರುಖ್ ಶೇಖ್ ಆಕೆಯನ್ನ ಬುಟ್ಟಿಗೆ ಹಾಕಿಕೊಂಡಿರುವಂತಹ ಅನುಮಾನ ಇದೆ. ಪಿಜಿಯಿಂದ ತೆರಳಿದ್ದಂತಹ ಚೈತ್ರಾ ಹೆಬ್ಬಾರ್ ಸುರತ್ಕಲ್ ಎಟಿಎಂ ಒಂದರಲ್ಲಿ ಹಣ ಡ್ರಾ ಮಾಡಿರುವಂತಹ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯವಾಗಿದೆ. ಚೈತ್ರ ಅಕೌಂಟ್ನಲ್ಲಿ ಲಕ್ಷಾಂತರ ರೂಪಾಯಿ ಹಣ ಇರುವ ಬಗ್ಗೆಯೂ ಕೂಡ ಮಾಹಿತಿ ಕಲೆ ಹಾಕಿರುವಂತಹ ಪೊಲೀಸರು ಅಕೌಂಟ್ ಅನ್ನ ಬ್ಲಾಕ್ ಮಾಡಿಸಿದ್ದಾರೆ. ಇದೊಂದು ಲವ್ ಜಿಹಾದ್ ಪ್ರಕರಣವೆಂದು ಆರೋಪಿಸಿರುವಂತಹ ಬಜರಂಗ ದಳ ಚೈತ್ರಳನ್ನ 2 ದಿನಗಳಲ್ಲಿ ಪತ್ತೆ ಹಚ್ಚಲು ಪೊಲೀಸರಿಗೆ ಗಡುವು ನೀಡಿದೆ. ಜೊತೆ ದೂರವಾಣಿ ಸಂಪರ್ಕದಲ್ಲಿ ಮುರಳೀಕೃಷ್ಣ ಹಸಂತಡ್ಕ ಅವರಿದ್ದಾರೆ, ಬಜರಂಗ ದಳ ಮುಖಂಡರು. ಮುರಳೀಕೃಷ್ಣ ಹಸಂತಡ್ಕ ಅವರೇ, ಧ್ವನಿ ಕೇಳ್ತಾ ಇದೆಯಾ ಸರ್?
ನಮಸ್ತೆ.
ನಮಸ್ತೆ ಮುರಳೀಕೃಷ್ಣ ಅವರೇ. ಸದ್ಯ ತಾವೆಲ್ಲರೂ ಕೂಡ ಆರೋಪ ಮಾಡ್ತಾ ಇದ್ದಂತಹ ವಿಚಾರ, ಕರಾವಳಿಯಲ್ಲಿ ಮತ್ತೆ ಲವ್ ಜಿಹಾದ್ ಪ್ರಕ್ರಿಯೆಗಳು ಜಾಲ ಬಿಚ್ಚಿದ್ಯಾ ಅನ್ನುವಂತಹ ಪ್ರಶ್ನೆಗಳಿಗೆ ಅನುಮಾನ ಹುಟ್ಟಿಸುವಂತಹ ಒಂದು ಘಟನೆ ಚೈತ್ರ ನಾಪತ್ತೆ ಪ್ರಕರಣ. ಏನ್ ಹೇಳ್ತೀರಾ ಮುರಳೀಕೃಷ್ಣ ಹಸಂತಡ್ಕ ಅವರೇ? ಈಗಾಗಲೇ ತಾವು ವಾರ್ನಿಂಗ್ ಅನ್ನು ಕೂಡ ನೀಡಿದ್ದೀರಿ. Yes sir, first reaction.
ನೋಡಿ, ಈಗಾಗಲೇ ನಾವು ಅನೇಕ ಸಮಯಗಳಿಂದ ಹೇಳ್ತಾ ಬಂದಿರತಕ್ಕಂಥದ್ದು ಲವ್ ಜಹಾದಿನ ಒಂದು ರೀತಿಯ ಅವತಾರವನ್ನ ಇವತ್ತು ಅದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಪ್ರಕರಣವನ್ನ ನಾವು ನೋಡ್ತಾ ಇದೀವಿ. ಒಬ್ಬ ಡ್ರಗ್ಸ್ ಮಾಫಿಯಾದ ಜೊತೆ ನಂಟಿರ್ತಕ್ಕಂತ ಒಬ್ಬ ಮುಸಲ್ಮಾನ ಹುಡುಗ ಇವಳನ್ನ ಅಪಹರಿಸಿದ್ದಾನೆ ಅಂತ ಹೇಳುವಂತ ಶಂಕೆಯನ್ನು ಮತ್ತು ಮಾಹಿತಿಯನ್ನು ನಮ್ಮ ಸಂಘಟನೆಗೆ ಬಂದಿದೆ. ಮತ್ತು ಅನೇಕ ದಿವಸಗಳಿಂದ ಆ ಭಾಗದ ಪಿಜಿಯ ಇವಳು ಇರ್ತಕ್ಕಂತ ಚೈತ್ರ ಹೆಬ್ಬಾರ್ ಇರ್ತಕ್ಕಂತ ಪಿಜಿ ಬಳಿ ಒಬ್ಬ ಅನಾಮಿಕ ಬರ್ತಾ ಇದ್ದ ಅಂತ ಹೇಳುವಂತ ಮಾಹಿತಿ ಆಧಾರದಲ್ಲಿ ನಮ್ಮ ಸಂಘಟನೆ ಕಾರ್ಯಕರ್ತರು ಅನೇಕ ದಿನಗಳಿಂದ ಕಾದು ಕೂತ್ಕೊಂಡಿದ್ರು. ಏನು ಈ ರೀತಿಯ ರಾತ್ರಿ ಹೊತ್ತಿನಲ್ಲಿ ಯಾರೋ ಹುಡುಗಿರಿರ್ತಕ್ಕಂತ ಯುವತಿಯರಿರ್ತಕ್ಕಂತ ಪಿಜಿಗೆ ಅನಾಮಿಕರು ಬರ್ತಾರೆ ಅಂತ ಹೇಳೋದನ್ನ ನೋಡ್ತಾ ಇದ್ರು. ಆದ್ರೂ ಸಿಕ್ಕಿಲ್ಲ. ಆದ್ರೆ ಇವತ್ತು ದಿಢೀರಾಗಿ ನಾಪತ್ತೆ ಆಗಿರ್ತಕ್ಕಂಥದ್ದು ಇವಳನ್ನ ಕಿಡ್ನಾಪ್ ಮಾಡಿರ್ಬೋದು ಅಥವಾ ಡ್ರಗ್ಸಿನ ನಂಟಿನ ಮುಖಾಂತರ ಇವಳನ್ನ ಕರ್ಕೊಂಡು ಹೋಗಿರ್ಬೋದು. ಅದಕ್ಕೋಸ್ಕರ ನಾವು ಇವತ್ತು ಪೊಲೀಸ್ ಇಲಾಖೆ ಆಗ್ರಹ ಮಾಡಿದ್ದೀವಿ. ಫಸ್ಟಿಗೆ ಯಾವ ಕಾರಣಕ್ಕೋಸ್ಕರ ಕರ್ಕೊಂಡು ಹೋಗಿದ್ದಾರೆ, ಇವತ್ತು ಡ್ರಗ್ಸ್ ಮಾಫಿಯಾ ಇರ್ಬೋದಾ ಅಥವಾ ಪ್ರೀತಿಯ ಹೆಸರಿನಲ್ಲಿ ನಾಟಕ ಆಡಿ ಕರ್ಕೊಂಡು ಹೋಗಿದ್ದಾರೆ, ಯಾವ್ದು ಗೊತ್ತಿಲ್ಲದೆ ಇರತಕ್ಕಂತ ಕಾರಣಕ್ಕೋಸ್ಕರ ಪೊಲೀಸ್ ಇಲಾಖೆ ಇವತ್ತು ನಿಷ್ಕ್ರಿಯ ಆಗಿದೆ. 4-5 ದಿವಸ ಆದ್ರೂ ಈ ಪ್ರಕರಣದಲ್ಲಿ ಇನ್ನು ಯಾವುದೇ ಬೆಳವಣಿಗೆಗಳು ಕಂಡಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಪೊಲೀಸ್ ಇಲಾಖೆ ಆಗ್ರಹ ಮಾಡ್ತಾ ಇದೀವಿ, ತಕ್ಷಣ ಏನು ದೂರಿನ ಆಧಾರದಲ್ಲಿ ಇವರನ್ನ ಪತ್ತೆ ಮಾಡಬೇಕು ಮತ್ತೆ ಇದರ ಪೂರ್ತಿ ಜಾಲವನ್ನ ಕಂಡು ಹಿಡಿಬೇಕು ಅಂತ ಹೇಳುವಂಥದ್ದು ಒಂದನೇದು. ಎರಡನೇದು, ಇವತ್ತು ಏನು ನಡೀತಾ ಇರ್ತಕ್ಕಂಥ ಲವ್ ಜಿಹಾದಿನ ಪ್ರಕರಣಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು, ಅದು ಈ ರೀತಿ ಪಿಜಿಯಲ್ಲಿ ಇರ್ತಕ್ಕಂಥ ದೂರ ದೂರ ಊರುಗಳಲ್ಲಿ ಇರ್ತಕ್ಕಂಥ ಯುವತಿಯರನ್ನ ಈ ರೀತಿ ವಂಚನಾ ಜಾಲಕ್ಕೆ ತಳ್ತಾ ಇರ್ತಕ್ಕಂಥದ್ದು, ಡ್ರಗ್ಸಿನ ಜಾಲಕ್ಕೆ ತಳ್ತಾ ಇರ್ತಕ್ಕಂಥದ್ದನ್ನ ಬಹಳಷ್ಟು ತೀವ್ರವಾಗಿ ಎಲ್ಲರೂ ಗಮನಿಸಬೇಕು ಅಂತ ಹೇಳುವಂಥದ್ದು ಎರಡನೇ ವಿಚಾರವನ್ನ ಗಂಭೀರವಾಗಿ ಹೇಳ್ತಾ ಇದೀವಿ. ಮತ್ತು ಇದು ಲವ್ ಜಹಾದ್ ಖಂಡಿತ 100ಕ್ಕೆ 100 ಇದು ಲವ್ ಜಹಾದಿನ ಪ್ರಕರಣ ಅಂತ ಹೇಳುವಂಥದ್ದು 100ಕ್ಕೆ 100 ಸತ್ಯ ಇದು.
ಓಕೆ ಓಕೆ ಈಗ ಮುರಳೀಕೃಷ್ಣ ಅವರೇ, ತಮ್ಮ ಸಂಘಟನೆಯ ಮುಖಂಡರು ಕಾರ್ಯಕರ್ತರಾಗಿರುವಂತಹ ಅರ್ಜುನ್ ಮಾಡೂರ್ ಅವರು ಈ ಬಗ್ಗೆ ಅವರ ಚೈತ್ರ ಅವರ ದೊಡ್ಡಪ್ಪನಿಗೆ ಮೊದಲೇ ಹೇಳ್ತಾರಂತೆ ಈ ರೀತಿ ವಿಚಾರಗಳಿದೆ ಅನ್ನುವಂಥದ್ದು. ಅಷ್ಟಿದ್ರು ಕೂಡ ಏನ್ ಸರ್ ಯಾವುದೇ ರೀತಿಯ ತಮ್ಗಳ ಒಂದು ರಿಯಾಕ್ಷನ್ ಅಥವಾ ಫಲಪ್ರದವಾಗಿಲ್ಲ, ಏನ್ ಕಾರಣ ಅನ್ನುವಂಥದ್ದು? ಅಂದ್ರೆ ಅವ್ರು ಹೇಳ್ತಾರಂತೆ ಚೈತ್ರ ದೊಡ್ಡಪ್ಪರ ಜೊತೆ ಈ ರೀತಿ ಒಂದು ಘಟನೆಗಳಿದೆ, ಈ ರೀತಿ ಒಬ್ಬ ಯುವಕ ಇದ್ದಾನೆ, ಈ ರೀತಿ ಆಗುತ್ತೆ ಅನ್ನುವಂಥದ್ದು. ಆಗಿದ್ದು ಕೂಡ ಏನಿದು ಯಾವುದೇ ರೀತಿಯ ಬೆಳವಣಿಗೆಗೆ ಆಗ ಬರ್ಲಿಲ್ಲ, ಈಗ ನಾಪತ್ತೆ ಆದಾಗ್ಲೇ ಏನು ಸುದ್ದಿ ಆಗಿರುವಂತದ್ದು?
ಅದು ನೋಡಿ, ಇವತ್ತು ಪೋಷಕರು ಅವರವರ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಬೇಕಾದ್ದು ಅದು 100ಕ್ಕೆ 100 ಸತ್ಯ. ಆದ್ರೆ ಇವತ್ತು ಈ ರೀತಿ ನಮ್ಮ ಹೆಣ್ಮಕ್ಳು ಇವತ್ತು ಯಾವುದೇ ಸಿಟಿಗಳಲ್ಲಿ ಅಥವಾ ಹೊರಗಡೆ ಓದ್ತಾ ಇರ್ತಕ್ಕಂಥ ಸಂದರ್ಭ ಅಥವಾ ಯಾವುದೇ ಕೆಲಸಗಳನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಸಂದರ್ಭ ಅವ್ರನ್ನ ಬಲೆಗೆ ಹಾಕಿಕೊಳ್ಳುವಂತ ಒಂದು ತಂಡ ಏನಿದೆ ಇವತ್ತು ಎಲ್ಲ ಭಾಗಗಳಲ್ಲಿ ಈ ರೀತಿಯ ಕಾರ್ಯಾಚರಣೆಗಳು ನಡೀತಾ ಇದೆ ಅಂತ ಹೇಳುವಂಥದ್ದು ಒಂದೇದು. ಮತ್ತು ಇವತ್ತು ನಾವು ಈ ರೀತಿಯ ಎಚ್ಚರಿಕೆಗಳನ್ನ, ಈ ರೀತಿಯ ಗುಮಾನಿಗಳನ್ನ ಪೋಷಕರಿಗೆ ಕೊಟ್ಟಾಗ ಅವರು ಇದ್ರ ಬಗ್ಗೆ ತೀವ್ರವಾಗಿ ಗಮನ ಹರಿಸಿದ್ರೆ ಈ ರೀತಿಯ ಒಂದಷ್ಟು ಪ್ರಕರಣ ಕಡಿಮೆ ಆಗ್ಬೋದು. ಆದ್ರೆ ಇದಕ್ಕೆ ಒಂದು ವಂಚನಾ ಜಾಲ ಏನಿದೆ ಅದು ಭಾರಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಅದನ್ನ ಅವರಿಗೆ ಯಾವ್ದೋ ಆಮಿಷಗಳನ್ನು ಒಡ್ಡುವಂತದ್ದು, ಅವ್ರನ್ನ ಯಾವ್ದೋ ಬ್ಲಾಕ್ ಮೇಲ್ ಮಾಡುವಂತದ್ದು, ಅವರ ಫೋಟೋ ಇಟ್ಟುಕೊಂಡು ಬ್ಲಾಕ್ ಮೇಲ್ ಮಾಡುವಂತದ್ದು, ಅವ್ರಿಗೆ ಯಾವ್ದೋ ಒಂದು ಎಲ್ಲೋ ಒಂದು ಇದ್ದಾರೆ ಅದರ ಫೋಟೋ ಇಟ್ಟು ನಿನ್ನ ಫೋಟೋ ಇದೆ, ಈ ರೀತಿ ಇದೆ ಅಂತ ಹೇಳುವಂತ ಬ್ಲಾಕ್ ಮೇಲ್ ಮಾಡುವಂಥದ್ದು, ಈ ರೀತಿ ತಂತ್ರಗಾರಿಕೆಯನ್ನು ನಡೀತಾ ಇರ್ತಕ್ಕಂಥದ್ದು. ಮತ್ತೆ ಅವರ ದೈಹಿಕ ಸಂಪರ್ಕಕ್ಕೆ ಅವರನ್ನು ಬಳಸಿಕೊಂಡು ಅದರಿಂದಾಗಿ ಈ ಲವ್ ಜಹಾದ್ ಮಾಡ್ತಾ ಇರ್ತಕ್ಕಂಥ ಭಾರಿ ದೊಡ್ಡ ಮಟ್ಟಿನ ನಡೀತಾ ಇರ್ತಕ್ಕಂಥದ್ದು ನಮ್ಗೆ ಗೊತ್ತಾಗಿದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ಹೋರಾಟವನ್ನೇ ಮಾಡ್ಬೇಕಂತ ಅನಿವಾರ್ಯತೆನೂ ಇದೆ.
ಓಕೆ, ಜೊತೆಗೆ ಈಗ ಈ ಯುವಕ ಏನಿದೆ ನೋಡಿ, ಸಾಮಾನ್ಯನಲ್ಲ. ಯಾವ ರೀತಿ ಅಂತ ಬಂದಾಗ ತಮ್ಮ ಗಮನಕ್ಕೆ ಬಂದಿದ್ಯಾ? ಅಂದ್ರೆ ಚೈತ್ರಾ ಹೆಬ್ಬಾರ್ ಅವರು, ಬಹುಶಃ ನಂಗೊಂದು ಈ ಒಂದು ಕ್ಲಾರಿಟಿ ಬೇಕು, ಚೈತ್ರಾ ಹೆಬ್ಬಾರ್ ಅವರ ಫ್ಯಾಮಿಲಿ ಹೇಗೆ ವೆಲ್ ಸೆಟಲ್ಡ್ ಫ್ಯಾಮಿಲಿಯಾ ಇದು?
ಹೌದು, ಒಳ್ಳೆ ಅವನು ಒಳ್ಳೆ ಒಳ್ಳೆ ಸಂಸ್ಕೃತ ಮನೆ ಇರ್ತಕ್ಕಂಥ ಮನೆಯವ್ರದ್ದು, ಸಂಸ್ಕೃತಿ ಇರ್ತಕ್ಕಂಥ ಮನೆಯವ್ರದ್ದು, ಒಳ್ಳೆ ಒಳ್ಳೆ ಮನೆತನದಿಂದ ಬಂದಿರತಕ್ಕಂಥ.
ಓಕೆ, ಯಾಕೆ ಅಂತ ಬಂದಾಗ ಸರ್, ಈಗ ಚೈತ್ರಾ ಹೆಬ್ಬಾರ್ ಅವರ ಅಕೌಂಟ್ ನಿಂದ ಲಕ್ಷ ಲಕ್ಷ ಹಣ ಡ್ರಾ ಆಗ್ತಾ ಇದೆಯಂತೆ. ಈ ಬಗ್ಗೆ ಮಾಹಿತಿ ಪಡೆದು ಈಗ ಪೊಲೀಸರು ಎಲ್ಲವೂ ಕೂಡ ಹ್ಯಾಕ್ ಮಾಡುವಂತದ್ದು ಬ್ಲಾಕ್ ಆಗಿದೆ ಈಗ ಅವರ ಅಕೌಂಟ್ ಅನ್ನ. ಆ ಹಣ ಈಗ ಡ್ರಾ ಆಗುವಂತಹ ಸಂದರ್ಭಗಳಲ್ಲಿ, ಅಂದ್ರೆ ಅವರು ನಾಪತ್ತೆ ಆಗಿದ್ರೆ ಆದ್ರೂ ಕೂಡ ಅವರ ಲಕ್ಷ ಲಕ್ಷ ಹಣ ಡ್ರಾ ಆಗ್ತಾ ಇದೆ ಅಂತ ಬಂದಾಗ ಇದೊಂದು ಮತ್ತೊಂದು ಜಾಲ ಇರಬಹುದು ಅನ್ನುವಂಥ ಪ್ರಶ್ನೆಗಳು ಬರುತ್ತೆ. ಹಾಗಿದ್ದಾಗ ಜೊತೆಗೆ ಇನ್ನೊಂದು ಕಡೆ ಡ್ರಗ್ ಮಾಫಿಯಾದ ಒಂದು ರುಚಿ, ಅಂದ್ರೆ ಡ್ರಗ್ ಮಾಫಿಯಾ ಕೂಡ ಇದರಲ್ಲಿ ಬೆಸೆದುಕೊಂಡಿದೆ ಅನ್ನುವಂತಹ ಪ್ರಕರಣ ಅಂತ ಬಂದಾಗ ಬಹಳ ದೊಡ್ಡದಾಗಿರುವಂತಹ ಒಂದು ಏನ್ ಹೇಳ್ತಾರೆ, ಇದೊಂದು ಡೇಂಜರಸ್ ಆಗಿರುವಂತಹ ಒಂದು ಪ್ರಕರಣ. ಏನ್ ಹೇಳ್ತೀರಾ?
ಬಹಳ ಡೇಂಜರಸ್ ಮತ್ತೆ ಬಹಳ ದೊಡ್ಡ ಜಾಲ ಇದೆ ಇದ್ರ ಹಿಂದೆ, ತಂತ್ರಗಾರಿಕೆ ಒಂದು ಜಾಲ ಇದೆ ಅಂತ ಹೇಳುವಂತದ್ದು. ಇದ್ರ ಹಿಂದೆ ಇರ್ತಕ್ಕಂಥ ಜಾಲ ನಾನಾಗ್ಲೇ ಹೇಳಿರ್ತಕ್ಕಂಥದ್ದು ಇದು ಕೇವಲ ಒಬ್ಬಳು ಚೈತ್ರ ಹೆಬ್ಬಾರ್ನ ವಿಷಯ ಅಥವಾ ಯಾವ್ದೊಬ್ಬ ಹುಡುಗನ ವಿಷಯ ಅಲ್ಲ ಇದು. ಇದ್ರ ಹಿಂದೆ ಒಂದು ದೊಡ್ಡ ಟೀಮ್ ಕೆಲಸ ಮಾಡ್ತಾ ಇದೆ. ಮತ್ತೆ ಅವನು ಏನು ನಮ್ ಬಂದ ಮಾಹಿತಿ ಪ್ರಕಾರ ಆ ಹುಡುಗ ಏನೋ ಒಂದು ಕೆಲಸ ಇಲ್ಲದೆ ಇರ್ತಕ್ಕಂಥ ತಿರುಬೋಕಿ ಹುಡುಗ ಅವ. ಅವನೇನೋ ಒಬ್ಬ ಆಫೀಸರ್ ಯಾರೋ ಅಂತವ್ರು ಅಲ್ಲ, ಯಾರೋ ತಿರುಬೋಕಿ ಹುಡುಗ ಈ ರೀತಿಯ ಡ್ರಗ್ಸಿನ ವ್ಯಾಪಾರ ಮಾಡ್ತಾನ ಏನೋ ಈ ರೀತಿಯ ಗೊತ್ತಿಲ್ಲ ನನ್ಗೆ. ಆದ್ರೆ ನಂಟು 100ಕ್ಕೆ 100 ಇದೆ.
ಇಲ್ಲ sir. Okay, not only that sir, ತಾವು ಹೇಳಿದಂತಹ ವಿಚಾರಕ್ಕೆ ನಾನೊಂದು ಆಡ್ ಆನ್ ಮಾಡ್ತೀನಿ. ಆತ ಕತಾರ್ ಜೈಲಿನಲ್ಲಿ 1 ವರ್ಷ ಕಾಲ ಶಿಕ್ಷೆಗೆ ಒಳಪಟ್ಟಿದ್ದ ಅಂತ ವ್ಯಕ್ತಿ ಆತ, ಅಂತ ಹುಡುಗ. ಆತನ ಜೊತೆ ಇವರುಗಳು PhD ಕಲ್ತಂತಹ ಹೆಣ್ಮಕ್ಳು ಹೋಗ್ತಾರೆ ಅಂತ ಬಂದಾಗ, ಅದು ಕೂಡ ಸುಸಂಸ್ಕೃತ ಮನೆತನದ ಹೆಣ್ಮಕ್ಳು ಹೋಗ್ತಾರೆ ಅಂತ ಬಂದಾಗ ಏನ್ ಸರ್ ಏನ್ ಕತೆ ಅನ್ನುವಂತ ಪ್ರಶ್ನೆ ಬರುತ್ತೆ. ಆತನ ಬ್ಯಾಕ್ ಗ್ರೌಂಡ್ ನೋಡಿದೀರಾ? ಆತ ಕತಾರ್ ಜೈಲಿನಲ್ಲಿದ್ದ 1 ವರ್ಷ ಅಂತ ಯುವಕ. ತಾವು ಹೇಳ್ತೀರಿ ಆತನಿಗೆ ಏನು ಇಲ್ಲ, ಅವತ್ತ ಬೇಕಾ ಬಿಟ್ಟು ತಿರುಗಾಡುವಂತಹ ಯುವಕ ಅನ್ನುವಂಥದ್ದು. ಆತನ ಜೊತೆಲಿ ಇವರುಗಳು ಹೇಗೆ ಹೋಗ್ತಾರೆ ಅಂತ ಪ್ರಶ್ನೆ.
ಅದು ನಾನು ಹೇಳ್ತಾ ಇರ್ತಕ್ಕಂಥ, ನಾನು ಆಗ್ಲೇ ಹೇಳಿರ್ತಕ್ಕಂತೆ, ಈಗ ನಾವು ನಮ್ಮ ಹೆಣ್ಮಕ್ಳ ಬಗ್ಗೆ ನಾವು ಗಮನದಲ್ಲಿಟ್ಟುಕೊಳ್ಬೇಕು, ಅವ್ರನ್ನ ಜಾಗೃತ ಮಾಡ್ಬೇಕು ಅಂತ ಸತ್ಯ. ಆದ್ರೆ ಯಾವ್ದೋ ಒಂದು ಸಂದರ್ಭ ಆ ಹೆಣ್ಮಕ್ಳನ್ನ ಬ್ಲಾಕ್ ಮೇಲ್ ಮಾಡುವಂತದ್ದು, ತಂತ್ರಗಾರಿಕೆಯಿಂದ ಅವರನ್ನ ಸೆಳೆಯುವಂತದ್ದು, ಅಂದ್ರೆ ಎಲ್ಲ ಒಂದು ಫೋಟೋ ಇಟ್ಕೊಂಡ್ರಿ, ಎಲ್ಲ ಒಂದು ಅವಳ ಹುಡುಗಿದು ಚೆನ್ನಾಗಿರ್ತಕ್ಕಂಥ ಫೋಟೋ ತೆಗೆದ್ರಿ, ಅದನ್ನ ಏನೋ ಇವತ್ತು ಏನ್ ಬೇಕಾದ್ರೂ ಮಾಡ್ಬೋದು ಫೋಟೋವನ್ನ, ಅದನ್ನ ಮಾಡಿ ಬ್ಲಾಕ್ ಮೇಲ್ ಮಾಡುವಂತದ್ದು, ಮತ್ತೆ ಮುಂದಿನ ಅವರನ್ನ ದೈಹಿಕವಾಗಿ ಬಳಸುವಂತದ್ದು, ಈ ರೀತಿ ಮಾಡಿ ಮಾಡ್ತಾ ಇರ್ತಕ್ಕಂಥ ಬಹಳ ಗಂಭೀರವಾಗಿರ್ತಕ್ಕಂಥ ಮತ್ತೆ ಈ ರೀತಿ ನಡೀತಾ ಇದೆ ಅಂತ ಹೇಳುವಂತ ಮಾಹಿತಿಗಳು ನಮ್ಗೆ ಬರ್ತಾ ಇದೆ.
ಓಕೆ, ಈಗ ನಾವು ತಾವುಗಳು ಒಂದು ಪೊಲೀಸ್ನವರಿಗೆ ಗಡುವನ್ನು ಕೊಟ್ಟಿದ್ದೀರಿ, 2 ದಿನಗಳ ಒಳಗೆ ನಾಪತ್ತೆಯಾದವರನ್ನ ಪತ್ತೆ ಮಾಡಬೇಕು ಅನ್ನುವಂಥದ್ದು ತಮ್ಮ ಕೋರಿಕೆ, ಬೇಡಿಕೆ ಏನ್ ಸರ್?
ತಮ್ಮ ತಮ್ಮ ಬೇಡಿಕೆ ಈಗ ಒಂದು ಗಡುವನ್ನ ಕೊಟ್ಟಿದ್ದೀರಿ 2 ದಿನಗಳ ಒಳಗೆ.
ನಾವು ನೋಡಿ, ಈಗ ಇದರ ಪೂರ್ತಿ ಇದರ ಹಿನ್ನೆಲೆ ಮುನ್ನೆಲೆ ಅಂತ ತಿಳಿಬೇಕಾದ್ರೆ ಅವರನ್ನು ಹಿಡಿಯಲೇಬೇಕು, ಅವರು ಪ್ರತ್ಯಕ್ಷ ಆಗ್ಲೇಬೇಕು ಮತ್ತು ಅವರು ಕಾಣೆಯಾಗಿದ್ದಾರೆ ಅಂತ ಹೇಳುವಂತದ್ದು ದೂರ ಇದೆ. ಅದಕ್ಕೋಸ್ಕರ ಪೊಲೀಸರು ಅವರ ಕರ್ತವ್ಯ ಇವತ್ತು ಯಾವುದೇ ರೀತಿಯಲ್ಲಿ ಅವರನ್ನ ಹಿಡಿದು ವಿಚಾರಣೆ ಮಾಡುವಂತ ಅವರ ಕರ್ತವ್ಯ, ಅದು ಅವ್ರು ಮಾಡ್ಲೇಬೇಕು. ಅವ್ರು ಮಾಡದೇ ಇದ್ರೆ ನಾವು ಮತ್ತೆ ಮುಂದಿನ ಹೋರಾಟಗಳನ್ನು ಮಾಡಬೇಕಾದ್ರೆ ಅನಿವಾರ್ಯತೆ ಇದೆ. ಅದನ್ನು ಪೊಲೀಸರು ಇವತ್ತು ಗಮನಿಸಬೇಕು. ಮತ್ತು ನೋಡಿ, ಎರಡನೇದು ನೀವು ಈಗಲೇ ಹೇಳಿದಂತೆ ಒಬ್ಬ PhD ಮಾಡ್ತಾ ಇರ್ತಕ್ಕಂಥ ಹೆಣ್ಮಗಳು ಈ ರೀತಿಯ ವಂಚನಾ ಜಾಲಕ್ಕೆ ಬಳಕೆ ಆಗಿದ್ದಾಳೆ, ಇದರಲ್ಲಿ ಬಲೆಗೆ ಬಿದ್ದಿದ್ದಾಳೆ ಅಂತ ಹೇಳಿದ್ರೆ ಇದನ್ನ ಜನ ಸಮಾಜನ ಜಾಗೃತಿ ಮಾಡುವಂತ ಅನಿವಾರ್ಯತೆ ನಮ್ಗಿದೆ. ಅದಕ್ಕೋಸ್ಕರ ಇದನ್ನ ದೊಡ್ಡದಾಗಿ ನಾವು ಹೋರಾಟವನ್ನ ಮಾಡುವಂತ ಯೋಚನೆಯನ್ನ ಮಾಡ್ತಾ ಇದ್ದೀವಿ.
Correct correct. Yes sir, thank you sir Muralikrishna ಅವರೇ ನಮ್ಮ ಕುಡ್ಲವಾಹಿನಿ ಜೊತೆ ಮಾತಾಡಿದ್ದಕ್ಕೆ. ಎಸ್, ಇದು ಚೈತ್ರ ಮಾಡೂರು ನಾಪತ್ತೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಜೊತೆಗೆ ಚೈತ್ರ ನಾಪತ್ತೆ ಹಿಂದೆ ಲವ್ ಜಿಹಾದ್ ಆರೋಪವಾಗಿದೆ. ಇವೆಲ್ಲದರ ಜೊತೆಗೆ 2 ದಿನಗಳ ಒಳಗೆ ಈ ಚೈತ್ರಾಳನ್ನ ಪತ್ತೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಜರಂಗದಳ ಮುಖಂಡರು ನೇರವಾಗಿ ಪೊಲೀಸರಿಗೆ ಅವರೊಂದು ಪ್ರೆಷರ್ ಅನ್ನ ಹಾಕಿದ್ದಾರೆ. ಯಾಕಂದ್ರೆ ಇದು ಮತ್ತೊಂದು ಹಂತಕ್ಕೆ ಹೋಗುವಂತಹ ಪ್ರಕರಣ. ಇಲ್ಲಿ ಲವ್ ಜಿಹಾದ್ ಜಾಲವು ಕೂಡ ಇದೆ ಅನ್ನುವಂಥ ಆರೋಪ, ಜೊತೆಗೆ ಡ್ರಗ್ ಮಾಫಿಯಾದ ಒಂದು ರುಚಿಯೂ ಕೂಡ, ಡ್ರಗ್ ಮಾಫಿಯಾದ ಜಾಲ ಇದೆ ಅನ್ನುವಂಥದ್ದು ಕೂಡ ಆರೋಪ. ಹಾಗಿದ್ದಾಗ ಇದು ಸಣ್ಣ ಪ್ರಕರಣ ಅಲ್ಲ, ಇದನ್ನ ನಮ್ಮ ಜಿಲ್ಲಾ ಪೊಲೀಸ್ ವ್ಯವಸ್ಥೆಯು ಕೂಡ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾಗಿರುವಂಥದ್ದು ಅಷ್ಟೇ ಸತ್ಯದ ವಿಚಾರ.